Hi hello friends, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದು ನಾನು ನಿಮ್ಮ Ganavivijay. ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ. ರೆಡಿ ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ಹೊರಗಡೆ ಹೋಗಬೇಕು ಮತ್ತು ನಾನು ಕೂಡ. ಅವರಿಬ್ಬರು ಇನ್ವಿಟೇಷನ್ ಕೊಡೋಕ್ಕೆ ಹೋಗಿದ್ದಾರೆ, ಅಪ್ಪ ಮಗ ಇಬ್ಬರೂ, ದಿವಾ ಮತ್ತು ನಮ್ಮನೆಯವರು. ಖುಷಿನ ಮನಗಿಸ್ಬಿಟ್ಟು ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀನಿ. ಬಟ್ಟೆ ಪ್ಯಾಕ್ ಮಾಡೋದು ಇವಾಗಿರೋದು. ಒಂದು ಬ್ಯಾಗ್ ಇದೆ, ಅದು ಫುಲ್ ಒಂಥರ ಈ ರೀತಿ ಇರುತ್ತಲ್ಲ, ಅದು ಇಲ್ಲಿ ಹೋಗ್ಬಿಟ್ಟಿದೆ. ಅದರಿಂದ ಇದು ಚಿಕ್ಕ ಬ್ಯಾಗು ಇದೇ ರೀತಿ ಇದೆ. ಇದೂ ಕೂಡ ಹಳೇದಾಗ್ಬಿಟ್ಟಿದೆ ಅಲ್ಲ, ಮದುವೆಲಿ ತೊಗೊಂಡಿದ್ದು ಹಂಗೆ ಇದೆ. ಇದೊಂದೇ ಒಂದು ಹೋಗ್ಬಿಟ್ಟಿದೆ, ಹಿಂಗೆ ಬಂದ್ಬಿಟ್ಟಿದೆ. ಸೇರ್ಸ್ಕೋಬೋದು. ಎಳ್ದಾಡಿ ಎಳ್ದಾಡಿ ಇದೆಲ್ಲ ನಮ್ಮ ಮಾಡಿರೋದು ನಮ್ಮ ದಿವ. ಅದನ್ನು ಸರಿ ಮಾಡ್ಕೊಂಡು ಇವಾಗ ಹಾಕೋಬೇಕು, ಬಟ್ಟೆಗಳು ಜೋಡಿಸ್ಕೋಬೇಕು. ಬಟ್ಟೆಗಳು ಜೋಡಿಸಿಲ್ಲ. ಆಮೇಲೆ ಎಲ್ಲರೂ ಅಂದ್ಕೊಂಡಿರ್ತಾರೆ, ಬರೀ ಅಕ್ಕನೇ ತಗೊಂಡಿರ್ತಾರೆ, ಅಣ್ಣಂಗೇನು ತಗೊಂಡೇ ಇಲ್ವಾ ಅಂತ ಅಂದ್ಕೊಂಡಿರ್ತೀರ. ಅವ್ರಿಗೂ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಎಲ್ಲ ವಸ್ತುನೂ ಅವ್ರಿಗೂ ತೊಗೊಂಡಿದ್ದೀನಿ, ನಿಮಗೆ ತೋರಿಸಿಲ್ಲ ಅಷ್ಟೇ. ಇದು ಖುಷಿದಿ ಬಂದು ತೋರಿಸಿದ್ದೀನಿ. ಸೇಮ್ ಇದೇ ರೀತಿ ಇದೇ ಕಲರು ದಿವ್ಯ ಖುಷಿ ತೊಗೊಂಡಿದ್ದೀವಲ್ಲ, ಇದೇ ರೀತಿ ಸೇಮ್ ಕಲರ ಹುಡ್ಕಿದೆ ಫ್ರೆಂಡ್ಸ್. ಅದನ್ನು ತಗೊಂಡು ಇದ್ದೆ, ಅಲ್ಲಿ ಮಡಗಿದ್ದೀನಿ. ಅದು ತುಂಬ ದೊಡ್ಡದಾಗುತ್ತೆ, ಅದಕ್ಕೋಸ್ಕರ ಅವರಿಗೆ ದೊಗ್ಲೆ ದೊಗ್ಲೆ ಆಗುತ್ತೆ. ಅದಕ್ಕೋಸ್ಕರ ನಾನು ಅಂಗಡಿಗೆ ಹೋಗಿ ತೊಗೊಬಂದ್ಬಿಡೋಣ, ಟೈಮು ಇರಲಿಲ್ಲ ಬುಕ್ ಮಾಡೋಕ್ಕೆ, ಟೈಮು ಇರಲಿಲ್ಲ. ಅಂಗಡಿಗೆ ಹೋಗಿ ತೊಗೊಬಂದ್ಬಿಡೋಣ ಅಂದ್ಬಿಟ್ಟು ಅಂಗಡಿಯಲ್ಲೇ ಹೋಗಿ ತೊಗೊಬಂದು ಹುಡುಕ್ತೆ ಫ್ರೆಂಡ್ಸ್. ಆ ಕಲರ್ ಸಿಗಲ್ಲ ಆ ರೀತಿಲಿ ಅಂತ ಅಂದರು ಅವರು. ಬೇರೆ ಕಡೆ ಹೋದರೆ ಸಿಗುತ್ ಸಿಗ್ತಿದ್ದು ಶೋರೂಮ್ಗೆ ಹೋಗಿ ಅಂತ ಅಂದರು ಅವರು. ಇಲ್ಲ ಅರ್ಜೆಂಟಾಗಿ ಬೇಕು, ದೂರ ಇದೆ ನಮ್ಮ ಮನೆಗೂ ಶೋರೂಮ್ಗೂ, ಅಲ್ಲಿ ಅಲ್ಲಿ ಸಿಗುತ್ತೆ ಅಡ್ರೆಸ್ ಹೇಳಿದ್ರು. ಅಷ್ಟು ಟೈಮು ಇರಲಿಲ್ಲ ಅವತ್ತು. ಅದಕ್ಕೋಸ್ಕರ ಬೇಡ ಬಿಡಿ ಅತ್ತಾಗ ಇಲ್ಲೇ ತೊಗೊಳೋಣ, ಈ ಕಲರ್ ಚ ಒಂದು ಸ್ವಲ್ಪ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ನೋಡಿ ಇದಕ್ಕಿತ್ತು ಒಂಚೂರು ಒಂಚೂರು ಮ್ಯಾಚ್ ಆಗಲ್ಲ, ಒಂದು ಸ್ವಲ್ಪ ಎಲ್ಲೋ ಲೈಟಾಗಿ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಈ ಕಲರ್ ತೊಗೊಂಡೆ. ಇದು ಫುಲ್ ತೋಳಿದೆ, ಅದು ಆಫ್ ತೋಳು ಮಕ್ಳಿಗಿರೋದು, ಇದು ಫುಲ್ ತೋಳಿದೆ. ಚೆನ್ನಾಗಿದೆ, ಚೆನ್ನಾಗೂ ಕಾಣ್ತಿತ್ತು. ಅಲ್ಲೇ ಹಾಕೊಂಡು ಒಂದ್ಸಲ ನೋಡಿ ಅಂತ ಹೇಳಿದೆ, ಚೆನ್ನಾಗಿ ಕಾಣ್ತಿತ್ತಿತ್ತು. ಅದಕ್ಕೋಸ್ಕರ ಈ ಕಲರೇ ತೊಗೊಂಡೆ. ಈ ಕಲರ್ ಇರಲಿಲ್ಲ ನಮ್ಮ ಮನೆಯವ್ರ ಹತ್ರ ಅಂದ್ಬಿಟ್ಟು. ಚೆನ್ನಾಗಿದೆ ಶರ್ಟ್ ಕ್ವಾಲಿಟಿ ಎಲ್ಲ. ಇವಾಗ ಜೋಡಿಸ್ಕೋಬೇಕು. ಇದೊಂದು ಶರ್ಟು ಪಂಚೆ ತೊಗೊಂಡೆ, ತೋರಿಸ್ತೀನಿ ತಡೀರಿ ಅದನ್ನು. ನಮ್ಮನ್ ಏನಂದರೆ ನನಗೆ ಮೀಶೋದಲ್ಲಿ, ನನ್ನ ಮಕ್ಳಿಗೂ ಮೀಶೋದಲ್ಲಿ ಬಟ್ಟೆ ತೊಗೊಂಡಿರೋದು. ಇನ್ನು ಸ್ಯಾರಿ ಎಲ್ಲ ಅಂಗಡಿಗೆ ಹೋಗಿ ತೊಗೊಬಂದಿದ್ದು ಅಷ್ಟೇ. ಇನ್ನು ಏನಾರ ಬೇರೆ ಬೇರೆದಕ್ಕೆ ಹಾಕೊಳ್ಳೋಕ್ಕೆ ಮೀಶೋದಲ್ಲಿ ಬುಕ್ ಮಾಡ್ಕೊಂಡಿದ್ದೆ ನಾನು. ನಾನು ಬರ್ತಡೆಗೆಲ್ಲ ತೊಗೋಬೇಕು. ನಾನು ಬರ್ತಡೇ ಇನ್ನೇನು ಫೆಬ್ರವರಿಗೆ ಅಲ್ವಾ, ಅದರಿಂದ ಬರ್ತಡೆಗೆಲ್ಲ ಬಟ್ಟೆ ತಗೋಬೇಕು ತಕೊಡ್ ತಗೊಟ್ರು ನಮ್ಮನೆಯವ್ರು. ಮೀಶೋದಲ್ಲೇ ಯಾವ್ದು ಬೇಕು ತಗೋ ನೀನೇ ಅಂತಂದರು. ಅವ್ರೇನು ತಕೊಡ ತಗೊಬಂದು ಕೊಡಲ್ಲ, ನಾನೇ ಯಾವ್ದು ಬೇಕೋ ಅದು ತಗೋ, ನಿಂಗೆ ಇಷ್ಟ ಬಂದಿದೆ ಅಂತ ಅಂತಾರೆ. ಅದಕ್ಕೋಸ್ಕರ ನಂಗೆ ಇಷ್ಟ ಬಂದು ನಾನು ತೊಗೊಂಡೆ. ಆಮೇಲೆ ಪಂಚೆ ಮಕ್ಳಿಗೆ ಯಾವ ರೀತಿ ಇದು ಮಾಡ್ಕೊ ಅಂಟಿಸ್ಕೊಳ್ಳೋದು ಇದು ಇರುತ್ತೆ, ಎಷ್ಟು ಬೇಕು ಅಷ್ಟು ಅಳತೆಗೆ. ನಂಗೆ ಉಡ್ಕೊಳಕ್ಕೆ ಬರಲ್ಲ, ಪಂಚೆ ಬೇಡ ಅಂತ ಅಂತಿದ್ರು ನಮ್ಮನೆಯವರು. ಅದಕ್ಕಿಂತ ಬೆಸ್ಟ್ ಹಿಂಗೆ ಅಂಟಿಸ್ಕೊಳ್ಳೋದು ಇದೆಯಲ್ಲ, ಆ ಥರ ತೊಗೊಂಡ್ರೆ ಅವು ಉಡ್ಕೊಳ ಉಡ್ಕೊಳ್ಳೋಕ್ಕೇನು ಬರೋಂಗೇ ಇಲ್ಲ ಅನ್ನೋಂಗಿಲ್ಲ. ಸುಮ್ಮನೆ ಹಂಗೆ ಅಂಟಿಸ್ಕೊಂಡು ಎಷ್ಟು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಅಂಟಿಸ್ಕೊಂಡು ಅದನ್ನು ಪ್ಲಾಸ್ ಇದ್ರ ಥರ ಇರುತ್ತಲ್ಲ, ಎಲಾಸ್ಟಿಕ್ ಥರ, ಅದನ್ನು ಅಂಟಿಸ್ಕೊಂಡ್ರೆ ಆಗ್ತು ಅಂದ್ಬಿಟ್ಟು ಅದೊಂದು ತೊಗೊಂಡೆ. ಅಲ್ಲೇ ಬಿಚ್ಚಿ ತೋರಿಸಿದ್ರು ಹೇಗಿದೆ ಏನು ಅಂತ. ನಮ್ಮನೆಯವರು ಇದು ಏನಾರ ಒಳಗಡೆ ಕರೆ ಆಗಿದೆಯಾ ಏನು ಅಂತೆಲ್ಲ ಫುಲ್ಲು ಬಿಚ್ಚಿ ಪಂಚೆನೂ ಕೂಡ ಎಲ್ಲನೂ ಎಲ್ಲ ಚೆಕ್ ಮಾಡ್ಕೊಂಡು ತಗೊಂಡಿದ್ದು. ಆಮೇಲೆ ಒಂದು ಶರ್ಟು ಇದು ತಗೊಳ್ರಿ, ಕಲರ್ ಚೆನ್ನಾಗಿ ಕಾಣುತ್ತೆ ವೈಟು ಬ್ಲ್ಯಾಕ್ ಪ್ಯಾಂಟ್ಗೆ ಅಂದ್ಬಿಟ್ಟು ಇದೊಂದು ಶರ್ಟ್ ತೊಗೊಂಡು ಚೆನ್ನಾಗಿ ಕಾಣುತ್ತೆ ನಮ್ಮನೆಯವ್ರಿಗೆ ಈ ಕಲರ್. ಪ್ಯಾಂಟು ಎರಡು ಕೊಡ್ಸಿದ್ದೀನಿ ಫ್ರೆಂಡ್ಸ್. ಒಂದು ಬ್ಲ್ಯಾಕು ಕಾಟನ್ ಪ್ಯಾಂಟ್, ಇದು ಚೆನ್ನಾಗಿದೆ ಪ್ಯಾಂಟ್. ವೈಟ್ ಶರ್ಟ್ಗಾಗಲಿ ಇದಕ್ಕಾರ ಇನ್ನೊಂದು ಶರ್ಟ್ ಇದೆ, ಅದಕ್ಕಾರ ಆಗಲಿ ಚೆನ್ನಾಗಿ ಕಾಣುತ್ತೆ. ವೈಟ್ ಶರ್ಟ್ ತೊಗೊಂಡಿದ್ದೀನಿ ಮೀಶೋದಲ್ಲಿ, ವೈಟ್ ಶರ್ಟ್ ಬುಕ್ ಮಾಡಿದ್ದೆ. ಇದು ವೈಟ್ ಶರ್ಟ್, ಇನ್ನೊಂದು ವೈಟ್ ಶರ್ಟ್ ಇದೆ, ಅದನ್ನ ತೋರಿಸ್ತೀನಿ ನಿಮಗೆ. ಮೀಶೋದಲ್ಲಿ ಅವ್ರಿಗೆ ಅಂತ ಯಾವ್ದು ಬುಕ್ ಮಾಡಿದ್ದೆ ಅನ್ನೋದನ್ನು. ಇದು ಇದನ್ನು ಮತ್ತು ಇದನ್ನು ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ತೊಗೊಂಡೆ. ಎರಡು ಪ್ಯಾಂಟ್ ತೊಗೊಂಡೆ ಅವ್ರಿಗೆ. ಇದ್ದಾವೆ, ಅವ್ರು ಜಾಸ್ತಿ ಯೂಸೇ ಮಾಡಲ್ಲ ಬಟ್ಟೆಗಳು, ಎಷ್ಟು ಇದ್ದಾವೆ ಅಂದರೆ ಅವರವೇ. ಇದಕ್ಕೂ ಇದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಇದೊಂದು ಜೊತೆ ತೊಗೊಂಡೆ. ಆಮೇಲೆ ಬನಿಯನ್ಗಳು ಏನು ನೋಡಿ, ಈ ಪ್ಯಾಂಟ್ ಒಂದು ತೊಗೊಂಡೆ. ಈ ಪ್ಯಾಂಟ್ ಚೆನ್ನಾಗಿ ಕಾಣುತ್ತೆ. ವೈಟ್ ಶರ್ಟ್ ತೊಗೊಂಡಿದ್ದೀನಿ, ತಡೀರಿ ತೋರಿಸ್ತೀನಿ ನಿಮಗೆ. ಇದು ಮೀಶೋದಲ್ಲಿ ಬುಕ್ ಮಾಡಿದ್ದು ಫ್ರೆಂಡ್ಸ್. ಶರ್ಟು ನಿಮ್ಗೆ ನೋಡೋಕೆ ಕಾಣ್ತಾ ಇಲ್ಲ ಅನ್ಸುತ್ತೆ, ಒಂಥರ ಸಕ್ಕತ್ತಾಗಿದೆ ಕಲರು ಶರ್ಟು, ವೈಟ್ ಕಲರ್ ಅಂತೀನಿ. ಅಂದರೆ ಇದ್ರ ಮೇಲೆ ಡಿಸೈನ್ ಇದೆಯಲ್ಲ ಅದು ಚೆನ್ನಾಗಿದೆ ಇದಾಗೆ, ಅದಕ್ಕೋಸ್ಕರ ಇದನ್ನ ಬುಕ್ ಮಾಡಿ ತರಿಸ್ಕೊಂಡೆ. ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಇದು ಎಕ್ಸೆಲ್ ಬುಕ್ ಮಾಡಿದ್ದೆ, ಇದನ್ನು ದೊಗ್ಲೆ ದೊಗ್ಲೆ ಅದೇ ಅವ್ರಿಗೆ ಇದ್ದಿದ್ದೇ ಎಕ್ಸೆಲ್ಲು. ಏನಂದರೆ ಮೀಶೋದಲ್ಲಿ ಜಾಸ್ತಿ ದುಡ್ಡು ಕೊಟ್ಟು ತೊಗೊಂಡು ಎಕ್ಸೆಲ್ ತೊಗೊಂಡ್ರು ದೊಡ್ಡದಾಗಿ ಸಿಗುತ್ತೆ, ಕಡಿಮೆಗೆ ತಗೊಂಡ್ರೆ ಎಕ್ಸೆಲ್ ತೊಗೊಂಡ್ರು ಏನೂ ಆಗಲ್ಲ, ಚಿಕ್ಕದಾಗಿ ಕರೆಕ್ಟಾಗಿ ಸಿಗುತ್ತೆ. ಜಾಸ್ತಿ ದುಡ್ಡು ಕೊಡ್ತಾ ಇರ್ತೀವಿ ಅಂದರೆ ಎಲ್ಲೇ ಸಾಕಾಗುತ್ತೆ ಎಕ್ಸೆಲ್ ಇರೋರ್ಗು, ಅಷ್ಟು ದೊಡ್ಡದಾಗಿ ಹೊಲ್ದಿರ್ತಾರೆ. ಇದು ನಮ್ಮನೆಯವ್ರಿಗೆ ನಾನು ತಗೊಟ್ಟಿದ್ದೆ ಫ್ರೆಂಡ್ಸ್ ಶರ್ಟು. ಜುಬ್ಬ ಜುಬ್ಬ ಇದು ಜುಬ್ಬ ನಾನು ಹಾಕೊಂಡು ಕೂತಿದ್ದೀನಿ.
ಅವ್ರು ಹಾಕೊಳ್ಳೋದೇ ಇಲ್ಲ. ನಾನು ಡೈಲಿ ಮಂತವಾರ ಯೂಸ್ ಮಾಡೋಣ ಅಂತ ನಾನು ಹಾಕೊಂಡು ಕೂತಿದ್ದೀನಿ. ಇದು ಚೆನ್ನಾಗಿದೆ ವೈಟ್ ಶರ್ಟು, ಮುಟ್ಟಕ್ಕೆ ಒಂಥರ ಚೆನ್ನಾಗಿ ಕಾಣುತ್ತೆ ನೈಟ್ ಹೊತ್ತು ಹಾಕೊಂಡ್ರೆ. ಅದಕ್ಕೋಸ್ಕರ ಇದು ತಗೊಂಡೆ ಒಂದು. ಎರಡು ತುಂಬ ವೈಟವೇ ಆಗ್ಬಿಟ್ಟವೆ ಅನ್ಸುತ್ತೆ. ಸದ್ಯಕ್ಕೆ ಹಿಂಗೆ ಇರಲಿ, ಹಿಂಬರ್ಸಿ ಹಿಂಬರ್ಸ್ ಮಾಡ್ಕೊಂಡ. ಆಮೇಲೆ ಹೇಳಿದ್ನಲ್ಲ ಫ್ರೆಂಡ್ಸ್, ದೊಗ್ಲೆ ದೊಗ್ಲೆ ಆಗ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಈ ಕಲರ್ ತಗೊಂಡು ಅಂತ, ಈ ಕಲರೇ ತಗೊಂಡಿದ್ದು ಅಂತ ನೋಡಿ. ಸೇ ಈ ಕಲರೇ ತಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಮೀಶೋದಲ್ಲಿ ಬುಕ್ ಮಾಡಿದ್ದೆ. ಅವರು ಏನು ಸೈಜು ಅಂತ ಕೇಳಿದೆ ನಮ್ಮನವ್ರನ್ನ, ಎಕ್ಸೆಲ್ ಅಂತ ಅಂದರು. ಅದಕ್ಕೋಸ್ಕರ ನಾನು ಎಕ್ಸೆಲ್ ತಗೊಂಡೆ. ಅದು ದುಡ್ಡು ಅಮೌಂಟ್ ಜಾಸ್ತಿ ಇದಕ್ಕೆ, ಈ ಶರ್ಟ್ಗೆ ಅಮೌಂಟ್ ಜಾಸ್ತಿ ಇದೆ, ಫೈವ್ ಫೈವ್ ಹಂಡ್ರೆಡ್ ಸೆವೆಂಟಿ ಏನೋ ಇದೆ. ಆದ್ದರಿಂದ ಇದೊಂದು ಶರ್ಟ್ಗೆ ಅಷ್ಟು. ಅದಕ್ಕೆ ಅವರೇನೋ ದೊಡ್ಡದು ಕೊಟ್ಬಿಟ್ಟಿದ್ದಾರೆ, ಎಲ್ಲಿ ಹೇಳಿದ್ರು ಆಗಿರೋದೇನೋ. ಇದಿವಾಗ ಹಾಕೊಳ್ಳಲ್ಲ ಅವರು, ಇದು ಬೇಡ ಅಂತ ಹೇಳಿದ್ದಾರೆ. ಇವಾಗೆಲ್ಲ ಬಟ್ಟೆ ಜೋಡಿಸ್ಕೋಬೇಕು. ನನ್ನ ಸೀರೆ ಎಲ್ಲ ಎತ್ ಮಾಡ್ಕೊಂಡಿದ್ದೀನಿ, ಮತ್ತು ಇದಾವೆ ನನ್ನ ಬಟ್ಟೆನೂ, ಅದನ್ನೆಲ್ಲ ಜೋಡಿಸ್ಕೋಬೇಕು ಫ್ರೆಂಡ್ಸ್. ಇವಾಗ ಪ್ಯಾಕ್ ಮಾಡ್ಕೊಂಡು ಮಂಕೋತಿದ್ದೆ ಫ್ರೆಂಡ್ಸ್. ಇನ್ನೂ ಅಲ್ಲೆಲ್ಲ ಪ್ಯಾಕ್ ಮಾಡೋದೆಲ್ಲ ಇದೆ, ಅಲ್ಲ ಹ್ಞೂ ಜೋಡಿಸ್ ಮಡಿಕೋತಿದ್ದೆ. ನಾ ಅಷ್ಟೊತ್ತಿಗೆ ನಮ್ಮ ಖುಷಿ ಎದ್ಬಿಟ್ಟು ನೋಡಿ ಹೆಂಗೆ ನೋಡ್ತಿದ್ದಾನೆ ನನ್ನೆಯ. ಏಯ್ ಕೋಳಿ ನಿದ್ದೆ ಆಯ್ತಾ? ಅಯ್ಯಯ್ಯಯ್ಯ, ಎತ್ಕೋಬೇಕಾ ನಿನ್ನೆ ಇವಾಗ? ನೋಡಿ ಇವಾಗ ಒಂದು ಸ್ವಲ್ಪ ಹೊತ್ತಲ್ಲಿ ಮನೆಗ್ಸ್ಬಿಟ್ಟು ಮನ್ ಬಂದು ಕೂತ್ಕೊಂಡಿದ್ದೀನಿ, ಆಗ್ಲೇ ಎದ್ಬಿಟ್ಟು ಓನದು ಬಟ್ಟೆನೂ ಅಷ್ಟೇ ಫ್ರೆಂಡ್ಸ್. ನಾನು ತುಂಬಾ ರೆಡ್ ಕಲರೇ ತೊಗೋತೀನಿ ಅನ್ಸುತ್ತೆ ಎಲ್ಲದಕ್ಕೂ. ಇದೊಂದು ಜೀನ್ಸ್ ಪ್ಯಾಂಟ್ ಮ್ಯಾಗ ಹಾಕೊಳ್ಳೋಕ್ಕೆ ಟಾಪು ತೊಗೊಂಡಿದ್ದೀನಿ. ಇದು ತುಂಬ ದೊಡ್ಡ ದೊಡ್ಡದಾಗೆ ಐತೆ, ದೊಡ್ಡ ದೊಗ್ಲೆ ಇರೋದೇ ತೊಗೊಂಡಿದ್ದೀನಿ. ಇದಕ್ಕೂ ಅಮೌಂಟ್ ಎಷ್ಟು ಅಂತ ಮರ್ತ್ಕೊಬಿಟ್ಟಿದ್ದೀನಿ. ಇದನ್ನು ತೊಗೊಂಡೆ ಫುಲ್ಲು ದೊಗ್ಲೆ ದೊಗ್ಲೆ ಆಗ್ಬಿಟ್ಟಿದೆ. ಫಸ್ಟ್ ಇದ್ದು ಇದ್ದಾಗ ಸರಿ ಆಗಿರೋದು, ಫಸ್ಟ್ ದಪ್ಪ ಏನಾರ ಅಷ್ಟು ದಪ್ಪ ಇದ್ದಿದ್ರೆ, ಇವಾಗ ಹಾಕೊಳ್ಳೋಕ್ಕೆ ದೊಗ್ಲೆ ದೊಗ್ಲೆ. ಇದೊಂದು ಟಾಪು ಜೀನ್ಸ್ ಪ್ಯಾಂಟ್ ಮ್ಯಾಗ ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ತೊಗೊಂಡೆ. ತುಂಬ ಇರಲಿಲ್ಲ ಟಾಪ್ಗಳು ಇದರಲ್ಲಿತ್ತು. ಇದು ಜೋಡಿಸ್ಕೋಬೇಕು. ಆಮೇಲೆ ಬರ್ಡೇಗೆ ಸಿಂಪಲಾಗಿ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಅಂದರೆ ಇದು ಒಂದು ಟಾಪು, ಅಂದರೆ ಇದು ಬರ್ಡೇಗಲ್ಲ, ತಿರುಪತಿಗೆ ಹೋಗ್ಬೇಕಾದ್ರೆ ಹಾಕೊಂಡು. ಇದು ರೆಡ್ ಕಲರೇ ತುಂಬ ಇದ್ದಾವೆ, ರೆಡ್ ಕಲರ್ ಚೆನ್ನಾಗಿ ಕಾಣುತ್ತೆ ನನಗೆ ಅಂದ್ಬಿಟ್ಟು ರೆಡ್ ಕಲರ್ ಜಾಸ್ತಿ ತೊಗೊಳ್ತೀನಿ. ಆಮೇಲೆ ಬೈತಾ ಇರ್ತಾರೆ. ಇದೊಂಥರ ಫ್ರಾಕ್ ಟೈಪು, ಟಾಪು ಅಲ್ಲ. ಇದು ನಂಗೆ ತುಂಬ ಇಷ್ಟ. ಇದು ಫಸ್ಟ್ ಹಿಂಗೆ ಹಾಕೊಳ್ಳೋದು, ಆಮೇಲೆ ಮತ್ತು ಇದು ಕಟ್ಟೋದು, ಒಂಥರ ಡಂಗ್ರೀಸ್ ಥರ ಈ ಥರ ಕಟ್ಕೊಳ್ಳೋದು. ಒಳಗಡೆ ಹಾಕೋ, ಇದ್ರೊಳಗಡೆ ಹಾಕಿ ಇದನ್ನು ಅದ್ರ ಮೇಲೆ ಅದು ಹಾಕೊಳ್ಳೋದು.
ಈ ರೀತಿ ಕಟ್ಕೊಳ್ಳೋದು, ಈ ಥರ ಹಾಕೊಂಡು ಚೆನ್ನಾಗಿ ಕಾಣತ್ತಲ್ಲ. ಇದು ಬರ್ಡೇಗೆ ಅಂತ ತೊಗೊಂಡಿರೋದು. ಬರ್ಡೇಗೆ ಇಲ್ಲೇ ಇರ್ತೀವಿ ಫ್ರೆಂಡ್ಸ್, ಅದಕ್ಕೋಸ್ಕರ ಇಲ್ಲೇ ಒಣಗ್ತೀನಿ. ಇದೆಲ್ಲ ಜೋಡಿಸ್ಕೊಳಕ್ಕೆ ಹೋಗಲ್ಲ, ತೋರಿಸಿರ್ಲಿಲ್ವಲ್ಲ ಅದಕ್ಕೆ. ಇದು ಎಲ್ಲ ಮೀಶೋದಲ್ಲೇ ತೊಗೊಂಡಿದ್ದು. ನನ್ನ ಪೂರ್ತಿ ಯಾವುದೂ ಅಂಗಡಿಗೆ ಹೋಗಿ ತೊಗೊಬಂದಿಲ್ಲ ಫ್ರೆಂಡ್ಸ್, ಎಲ್ಲ ಮೀಶೋದಲ್ಲೇ ಹೋಗಿ ತೊಗೊಬಂದಿದ್ದು. ಇದು ಇದು ಎಷ್ಟು ಫುಲ್ಲು ಮೀಶೋದಲ್ಲೇ ತೊಗೊಂಡಿದ್ದು ನಾನು. ಕಡಿಮೆಗೆ ಸಿಕ್ತಾಗ ತೊಗೊಬರ್ತೀನಿ ನಾನು. ನನಗೆ ನಾ ಹಂಗೆ ಗ್ರ್ಯಾಂಡಾಗಿರಬೇಕು, ಸಿಂಪಲಾಗಿದ್ದರೆ ನಂಗೆ ಸಿಂಪಲಾಗಿರೋದೇ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ತುಂಬ ಗ್ರ್ಯಾಂಡ್ ಅಷ್ಟು ಇಷ್ಟಪಡಲ್ಲ. ಸ್ಯಾರಿ ಒಂದು ಇದೆಯಲ್ಲ ಮದುವೆಗೆ ಅಷ್ಟೇ ಸಾಕು ಅಂದ್ಬಿಟ್ಟು. ನಮ್ಮನೆಯವ್ರಿಗೇನು ಅಂದರೆ ಕ್ವಾಲಿಟಿ ಚೆನ್ನಾಗಿದೆ ಬಟ್ಟೆಗಳು, ಅಂಗಡಿಯಲ್ಲಿ ತೊಗೊಂಡ್ರೆ ಕ್ವಾಲಿಟಿ ಚೆನ್ನಾಗಿರುತ್ತೆ ಬಟ್ಟೆದು. ಮೀಶೋದಲ್ಲಿ ಫಸ್ಟೆಲ್ಲ ಚೆನ್ನಾಗಿ ಕೊಡೋರು, ಇವಾಗ ನಾವು ನೋಡೋದೇ ಒಂದು ಮೀಶೋದಲ್ಲಿ, ಅಲ್ಲಿ ಕೊಡ್ ಕೊಡ್ಕೊಳ್ಸೋದೇ ಒಂದು, ಆ ರೀತಿ ಆಗ್ಬಿಟ್ಟಿರುತ್ತೆ. ಅದರಿಂದ ಅಂಗಡಿಗೆ ಹೋಗಿ ತೊಗೊಳೋದೇ ಬೆಸ್ಟ್ ಅನಿಸುತ್ತೆ ನನಗೇನಂದರೆ. ನಮ್ಮನೆಯವರು ಮೀಶೋದಲ್ಲೇ ಬುಕ್ ಮಾಡ್ಕೋ, ಟೈಮ್ ಇಲ್ಲ ಹಂಗೆ ಹಿಂಗೆ ಅಂತ ಹೇಳಿದರು. ಮಕ್ಕಳು ಇಟ್ಕೊಂಡು ತೊಗೊಳಕ್ಕೂ ಆಗಲ್ಲ ಅಂಗಡೀಲಿ, ಅದಕ್ಕಿಂತ ಇದೇ ಬೆಸ್ಟು ಅಂದ್ಬಿಟ್ಟು ಮೀಶೋದಲ್ಲಿ ಬುಕ್ ಮಾಡ್ಕೊಂಡು ಸಿಂಪಲಾಗಿರೋದೇ ತೊಗೊಂಡೆ ಅತ್ತಾಗೆ. ಇವಾಗೆಲ್ಲ ಜೋಡಿಸ್ಕೋಬೇಕು ನಮ್ಮ ಮನೆಯವ್ರದ್ದೆಲ್ಲ ಫುಲ್ಲು. ಮದುವೆಗೆ ಯಾವುದೇ ಬಟ್ಟೆ ಹಾಕೋತೀವಿ ಈ ಬ್ಯಾಗಲ್ಲಿ ಇಟ್ಕೋತೀನಿ. ಮದುವೆ ದಿನ, ಮುಹೂರ್ತದ ದಿನ, ಮತ್ತು ಮದುವೆ ಹಿಂದಿನ ದಿನ, ಮುಹೂರ್ತದ ಹಿಂದಿನ ದಿನ ಯಾವ್ದು ಹಾಕೋತೀವಿ ಅದನ್ನೆಲ್ಲ ಈ ಬ್ಯಾಗ್ ಇಟ್ಕೋತೀನಿ. ಇವಾಗ ನಾಳೆ ಎಲ್ಲ ಹೋಗೋದು, ನಾಳೆ ಹೋಗೋದ್ರಿಂದ ಯೂಸ್ ಮಾಡೋಕ್ಕೆ ಮದುವೆ ಗಂಟ ಯೂಸ್ ಮಾಡೋಕ್ಕೆ ಬಟ್ಟೆಗಳು ಇರುತ್ತಲ್ಲ, ಅಂದರೆ ಮಾಮೂಲಿ ಡೈಲಿ ಯೂಸ್ ಮಾಡ್ಕೋತೀವಲ್ಲ ಬಟ್ಟೆಗಳು, ಆ ರೀತಿ ಯೂಸ್ ಮಾಡೋಕ್ಕೆ ಈ ಬ್ಯಾಗ್ಗಳಿಗೆ ಹಾಕೋತೀನಿ. ಅವಾಗ ಸರಿ ಹೋಗುತ್ತೆ. ಎಲ್ಲ ಮಿಕ್ಸೆಡ್ ಇಟ್ಕೊಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಅಲ್ಲಿ ಹೋಗಿ ಅಯ್ಯೋ ಇದು ಈ ಬ್ಯಾಗಿಗೆ ಎತ್ಕೋತಾ ಇರಬೇಕು, ಸ್ಯಾರಿ ಎಲ್ಲ ಅಂಟ್ತಾರೆ, ಪ್ಯಾಂಟ್ಗಳು ನಮ್ಮ ಮನೆಯವ್ರದ್ದು ಐರನ್ ಎಲ್ಲ ಹಾಳಾಗುತ್ತೆ. ಅದರಿಂದ ಮಕ್ಕಳು ಅವು ನಮ್ಮವಾಗಲಿ ದ ಅಲ್ಲಿ ಹೋಗಿ ಯೂಸ್ ಮಾಡೋ ಅಂಥದ್ದನ್ನ ಮಾತ್ರ ಡೈಲಿ ಮದುವೆವರೆಗೂ ಯೂಸ್. ಇನ್ನೇನು ಇಪ್ಪತ್ತೆಂಟು ಇಪ್ಪತ್ತೇಳು ಇಪ್ಪತ್ತೆಂಟು ಅನಿಸುತ್ತೆ ಮದುವೆ, ನನಗೆ ಮರ್ತೋಗಿದೆ ಅಲ್ವಾ. ಅದರಿಂದ ಅದಕ್ಕೆ ಇಟ್ಕೋತೀನಿ, ನಾಳೆ ಹಾಕೊಳ್ಳೋಕ್ಕೆ ನಾಡ್ದು ಹಾಕೊಳ್ಳೋಕ್ಕೆ. ಅದರಿಂದ ಅದ್ರಲ್ಲಿ ಡೈಲಿ ಯೂಸ್ ಇಟ್ಕೋತೀನಿ ಬಟ್ಟೆಗಳ. ಇನ್ನು ಇದನ್ನು ಈ ಬ್ಯಾಗ್ ಒಳಗಡೆ ಬಟ್ಟೆಗಳು ಮದುವೆಗೆ ಅದೇ ಹಾಕೋತೀವಿ, ಇದ್ರೊಳಗೆ ಇಟ್ಕೋತೀನಿ, ಅವಾಗ ಸರಿ ಹೋಗುತ್ತೆ. ಮಕ್ಕಳವು ಅಷ್ಟೇ ನಮ್ಮವು ಅಷ್ಟೇ, ಸಾಕಾಗುತ್ತೆ ಎರಡು ಬ್ಯಾಗು ನಮಗೆ. ಅಂದರೆ ನಾವು ಅಲ್ಲಿ ಟೆನ್ ಡೇಸ್ ಅಷ್ಟೇ ಅಲ್ವಾ ಹೋಗಿರೋದು, ಟೆನ್ ಡೇಸ್ಗಿಂತ ಬೇಗನೆ ಬರ್ತೀವಿ ಅನಿಸುತ್ತೆ. ಯಾಕೆಂದರೆ ನಮ್ಮ ಮನೆಯವ್ರ ಕೆಲಸ ಇದೆ, ಕೆಲಸ ಬಿಟ್ಟು ಹೋಗೋಕ್ಕೂ ಆಗಲ್ಲ. ಇವಾಗ ಕೆಲಸಗಳು ಕಡಿಮೆ ಅಲ್ವಾ, ಅದರಿಂದ ಇರೋಕ್ಕೂ ಆಗಲ್ಲ ರಜೆ ಹಾಕ್ಬಿಟ್ಟು. ಅದಕ್ಕೋಸ್ಕರ ಇದರಲ್ಲಿರೋ ಕವರ್ಸ್ಗಳೆಲ್ಲ ತೆಗ್ದ್ಬಿಡ್ಬೇಕು. ಇಷ್ಟೊಂದು ಕವರ್ಸ್ ಹಾಕಿ ಇರ್ತಾರಲ್ಲ ಇದಕ್ಕೆ.
ಮತ್ತು ನಿಮಗೆ ಇನ್ನು ಕಾಸ್ಟ್ಯೂಮ್ಸ್ ಏನು ತೊಗೊಂಡಿಲ್ಲ. ಕಾಸ್ಟ್ಯೂಮ್ಸ್ ಅಂದರೆ ಸರ, ಬಳೆ, ಇಯರಿಂಗ್ಸು ಆ ಥರ ತಗೊಳ್ಳೋದಿದೆ. ಅದನ್ನ ಇನ್ನೂ ಏನೂ ತೊಗೊಂಡಿಲ್ಲ. ಅದನ್ನ ತಗೊಂಡು ಮತ್ತು ಅದನ್ನು ನಿಮಗೆ ತೋರಿಸ್ತೀನಿ ಮತ್ತು ಇನ್ನೊಂದು ಲಾಗಲ್ಲಿ. ಈ ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್, ಮತ್ತು ನಿಮಗೆ ಮುಂದಿನ ಲಾಗಲ್ಲಿ ಸಿಗ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Bye bye, love you, take care.